ಬರೋಬ್ಬರಿ 12 ವರ್ಷಗಳ ಬಳಿಕ ಗುರು ಶಿಷ್ಯರು ಒಂದಾಗಿದ್ದು ಎಲ್ಲಿಲ್ಲದ ಸಂತೋಷ ಹಾಗೂ ಸಂಭ್ರಮ ಮನೆ ಮಾಡಿದ್ದು ದೃಶ್ಯ ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗ ತಾಲೂಕಿನ ಶ್ರೀರಾಂಪುರದಲ್ಲಿ ಕಂಡುಬಂದಿದೆ. ಹೌದು, 2012ರಲ್ಲಿ ಕಲಿತ ವಿದ್ಯಾರ್ಥಿಗಳು ಗುರುವಂದನೆ ಹಾಗೂ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ ಜರುಗಿದೆ. ಸುಮಾರು 12 ವರ್ಷಗಳ ಬಳಿಕ ಹೀಗೆ ಗುರು ಶಿಷ್ಯರು ಒಂದೇ ಕಡೆ ಸೇರಿ ಹಳೆ ದಿನಗಳನ್ನು ಮೆಲುಕು ಹಾಕಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪ್ರಾಂಶುಪಾಲರಾದ ಕೆವಿ ಪ್ರಕಾಶ್ ರವರು ವಹಿಸಿಕೊಂಡು ಒಂದೇ ದೇಶದ ಸಂಸ್ಕೃತಿ, ಸಾಹಿತ್ಯ, ಕಲೆ ಇವೆಲ್ಲ ಉನ್ನತ ಮಟ್ಟದಲ್ಲಿ ಇದೆ ಎಂದರೆ ಅದು ಇಂಥ ಕಾರ್ಯಕ್ರಮಗಳಿಂದ ಮಾತ್ರ ಸಾಧ್ಯ ಅಂತ ಹೇಳಿದರು. ಹಾಗೂ ಪ್ರೌಢಶಾಲೆಗೆ ವಿಭಾಗದ ಶಿಕ್ಷಕರಾದ ಜೆಎನ್ ಆಸಿಫ್ ಪಾಷರವರು ಕಾರ್ಯಕ್ರಮ ಉದ್ಘಾಟಿಸಿ ಗುರು ಶಿಷ್ಯರ ಬಾಂಧವ್ಯವನ್ನು ಎಳೆ ಎಳೆಯಾಗಿ ಬಿಚ್ಚಿಟ್ಟರು. ನಂತರ ಮಕ್ಕಳು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಾಗೂ ವಿದ್ಯಾಪ್ರಕಾಶ ಶಾಲೆಯ ಮಕ್ಕಳಿಂದ ಯೋಗಾಭ್ಯಾಸದ ಅಣುಕುಗಳು ಪ್ರದರ್ಶಿಸಿದ್ದು ಇನ್ನಷ್ಟು ಈ ಕಾರ್ಯಕ್ರಮಕ್ಕೆ ಬೆರಗು ಬಂದಿತು. 12 ವರ್ಷಗಳ ನಂತರ ಅಂದಿನ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ಒಂದೇ ವೇದಿಕೆಯ ಮೇಲೆ ಸಮಾಗಮವಾಗಿರುವುದು ಭಾವುಕ ಸಂದರ್ಭ ಇದಾಗಿತ್ತು. ಆಗಿನ ಕಾಲದಲ್ಲಿ ಶಿಕ್ಷಣ ಬಗ್ಗೆ ಉದಾಸೀನ ತೋರಿ ವಿದ್ಯಾರ್ಥಿಗಳಿಗೆ ತಿದ್ದು ಬುದ್ಧಿ ಕಲಿಸಿದ ಗುರುಗಳು ಶ್ರಮದಿಂದ ಇಂಜಿನಿಯರ್ಗಳು, ಡಾಕ್ಟರ್ಗಳು, ರಾಜಕೀಯ ಮುಖಂಡರು, ಪ್ರಾಧ್ಯಾಪಕರು, ಪೊಲೀಸರು, ವಕೀಲರು ಆಗಿ ತುಂಬು ಸೇವೆ ಸಲ್ಲಿಸುತ್ತಿದ್ದಾರೆ. ಈ ವೈಭವ ಪೂರ್ಣ ಕಾರ್ಯಕ್ರಮ ಇದಾಗಿತ್ತು. ಹಳೆಯ ವಿದ್ಯಾರ್ಥಿಗಳು ಎಲ್ಲ ಗುರುಗಳಿಗೂ ಸಹ ಸನ್ಮಾನಿಸಿ ಗುರುವಂದನೆ ಸಲ್ಲಿಸಿದರು.
ತ್ರೇತಾಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಬೈದು ಬುದ್ಧಿಯನ್ನ ಕಲಿಸಿದರೆ ಆಗಲೇ ಮಹಾಪ್ರಸಾದವೆಂದನೆಯ. ದ್ವಾಪರ ಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಝಂಕಿಸಿ ಬುದ್ಧಿಯನ್ನ ಕಲಿಸಿದರೆ ಆಗಲೇ ಮಹಾಪ್ರಸಾದವೆಂದನೆಯ. ಆದರೆ ಈ ಕಲಿಯುಗದಲ್ಲಿ ಶ್ರೀ ಗುರುವು ಶಿಷ್ಯನಿಗೆ ವಂದಿಸಿ ಬುದ್ಧಿಯನ್ನ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂದನೆಯ. ಈ ಒಂದು ವಚನಕ್ಕೆ ಇವತ್ತಿನ 2012ನೇ ಸಾಲಿನ ವಿದ್ಯಾರ್ಥಿಗಳ ಬದಲಾವಣೆ ಆಗಿದೆ. ಅಲ್ಲಿ ಕೃತಯುಗದಲ್ಲಿ ಒಡೆದು ಒಡೆದು ಪಾಠವನ್ನ ಕಲಿಸಿದ್ರೆ ಆಗಲಿ ಮಹಾಪ್ರಸಾದ ಅನ್ನೋದು. ಅದೇ ತ್ರೇತಾಯುಗದಲ್ಲಿ ಲೋ ಯಾಕಲ್ಲ ಶಾಲೆಗೆ ಬರ್ತಾ ಇಲ್ಲ, ಯಾಕಲ್ಲ ತಪ್ಸ್ಕೊಂಡ್ಯಾ, ಹಿಡ್ಕೊಂಬರ ನಿನ್ನ ಅಪ್ರ ಹಿಂಗ್ ಬೈತಾ ಆಗಲಿ ಸ್ವಾಮಿ ಅನ್ನೋದು. ಮತ್ತೆ ದ್ವಾಪರ ಯುಗಕ್ಕೆ ಏಯ್ ಬಾಟಿ ಮಗನೇ ಶಾಲೆ ಬರ್ಲಿಲ್ಲ ಅಂದ್ರೆ ಒಳಗ್ ನಿಲ್ಲಿಸ್ತೀನಿ ಕಣ, ಆಗಲಿ ಮಹಾಪ್ರಸಾದ. ಇವತ್ತಿನ ಕಾಲದಲ್ಲಿ 12ನೇ ಶತಮಾನದಲ್ಲಿ ವಿದ್ಯಾರ್ಥಿಗಳು ಎಲ್ಲೆಲ್ಲಿರ್ತಾರ ಅವ್ರನ್ನೆಲ್ಲ ಕರ್ಕೊಂಬಂದು ಅಪಾರ್ ಕೈ ಮುಗಿದ್ನ ಬಾರೋ, ಪಾಠ ಹೇಳ್ಕೊಡ್ತೀನಿ ಬಾರೋ, ನಿಂದ ಅಮ್ಮ ಅಂತ ಬಾರೋ, ನಿಂದ ಅಕ್ಕ ಅಂತ ಬಾರೋ, ಹಿಂಗ್ ಕೈ ಮುಗಿದು ಪಾಠವನ್ನ ಹೇಳ್ಕೊಟ್ರೆ ಆಗಲಿ ಮಹಾಪ್ರಸಾದವೆಂದರೆ. ಅದಕ್ಕೆ ಅಲ್ಲಮ ಪ್ರಭು ಹೇಳ್ತಾರೆ, ನಿನ್ನ ಕಾಲದ ಕಟ್ಟಳೆಗೆ ನಾಂ ಬೆರಗಾದನೆ ಗುಹೇಶ್ವರ. ಈ ವಚನವನ್ನ ಜ್ಞಾಪಿಸ್ಕೊಳ್ತಾ ಒಂದು ನಿದರ್ಶನವನ್ನ ನಮ್ಮ ಭಂಡಾರಿ ಸಾಹೇಬ್ರು ಹೇಳ್ದಂಗೆ ಒಂದು ನಿದರ್ಶನ ಹೇಳ.
ಗುರು ಶಿಷ್ಯರ ಬಾಂಧವ್ಯ ಹೆಂಗಿರ್ತದೆ ಅಂತ. ಇವತ್ತಿನ ಕಾಲದ ಗುರು.
ಕೂಡ ನಮ್ಮ ಜೊತೆ ಹೈಸ್ಕೂಲ್ ಸೆಕ್ಷನ್ ಮುಗಿಯುವವರೆಗೂ ಕೂಡ ಇರ್ತಾ ಇದ್ರು. ಅವರ ಒಂದು ಸಮಯ ಪಾಲನೆಯನ್ನ ನಾನು ಇವತ್ತಿಗೂ ಕೂಡ ಮಾಡ್ತಾ ಇದ್ದೀನಿ. ನಾನು ಒಂದಿನ ಕೂಡ ನಾನು ಇವತ್ತಿನವರೆಗೂ ಪ್ರೇಯರ್ ಕೂಡ ಮಿಸ್ ಮಾಡಿಲ್ಲ 26 ವರ್ಷದ ಸರ್ವಿಸಲ್ಲಿ. ಯಾಕಂದ್ರೆ ಅವರು ಹಾಕೊಟ್ಟಂತ ಮಾರ್ಗಗಳನ್ನ ನಾವು ಇವತ್ತಿಗೂ ಕೂಡ ನೆನಪು ಮಾಡ್ಕೊಳ್ಬೇಕು. ಇಂತಹ ಒಂದು ವೇದಿಕೆಯನ್ನ ಕಲ್ಪಿಸ್ಕೊಟ್ಟು ಎಲ್ಲರನ್ನೂ ಕೂಡ ಸಮಾಗಮ ಮಾಡಿ ಎಲ್ಲರನ್ನೂ ಕೂಡ ಭೇಟಿ ಮಾಡುವಂತ ಒಂದು ಅವಕಾಶವನ್ನ ಮಾಡಿಕೊಟ್ಟಂತಹ ಈ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ವಂದಿಸಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ನಮ್ಮ ಶಿಕ್ಷಕರ ಪ್ರೀತಿ ವಿಶ್ವಾಸ ಇರುವುದು ನಮ್ಮ ಜೀವನದ ಜೀವ ಇರುವವರೆಗೂ ಸಹ ಸದಾ ಹೀಗೆ ಇರಲಿ ಅಂತ ಆಶಾಮನವನ್ನು ವ್ಯಕ್ತಪಡಿಸ್ತಾ, ಇಂದಿನ ಸಂದರ್ಭದಲ್ಲಿ ತಾಯಿಯಿಂದ ಉಸಿರು ಬರುತ್ತೆ, ತಂದೆಯಿಂದ ಹೆಸರು ಬರುತ್ತೆ. ನಮ್ಮ ಈ ಪ್ರೀತಿಯ ಶಿಕ್ಷಕರಿಂದ ಕೊನೆಯವರೆಗೂ ಇರುವಂಥ ವಿದ್ಯೆ ಬಂದಿದೆ. ಆ ವಿದ್ಯೆ ನಮಗೆ ಇಂದಿನ ಸಂದರ್ಭದಲ್ಲಿ ಹೆಲ್ಪ್ ಆಗ್ತಿದೆ. ಆ ವಿದ್ಯೆ ಕೊಟ್ಟಂಥ ಗುರುಗಳಿಗೆ ನಾವು ಇವತ್ತು ಸನ್ಮಾನವನ್ನು ಮಾಡ್ಕೊಡ್ತಿದ್ದೀವಿ. ಅದು ನನಗೆ ತುಂಬ ಹೆಮ್ಮೆಯ ವಿಷಯ. ಯಾಕಂದರೆ ಈ ಸಂದರ್ಭದಲ್ಲಿ ನಾವೆಲ್ಲೂ ಸಹ ಒಟ್ಟುಗೂಡಿದ್ದೀವಿ, ಬೇರೆ ಬೇರೆ ಕಡೆಯಿಂದ ಬಂದಿದ್ದೀವಿ, ಬೇರೆ ಬೇರೆ ಕಡೆಯಿಂದ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀವಿ, ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ತಿದ್ದೀವಿ. ಇದಕ್ಕೆ ನನಗೆ ತುಂಬ ಸಂತೋಷ ಆಗಿದೆ. ಇಂದಿನ ಸಂದರ್ಭದಲ್ಲಿ ನಮ್ಮ ತಾಯಿಯವರು ಮತ್ತೆ ನಮ್ಮ ತಂದೆಯವರು ಸಹ ನಮಗೆ ಜನ್ಮ ಕೊಟ್ಟಿರ್ಬೋದು, ಬಟ್ ನಮಗೆ ವಿದ್ಯೆ ಕೊಡುವಂತಹ ದೇವರು ನಮ್ಮ ಪ್ರೀತಿಯ ಶಿಕ್ಷಕರು. ಇವರಿಗೆ ಜೋರಾದ ಚಪ್ಪಾಳೆಯ ಮೂಲಕ ನೀವು ಅವರಿಗೆ ಪ್ರೀತಿಯ ವಿಶೇಷವಾದಂತಹ ಮನೋಭಾವನೆಯನ್ನು ತಿಳಿಸ್ಬೇಕು, ಅಭಿನಂದನೆಯನ್ನು ತಿಳಿಸ್ಬೇಕು. ನನ್ನ ಪ್ರೀತಿಯ ಶಿಕ್ಷಕರು ಸಹ ನಮ್ಮ ಆ ಶಿಕ್ಷಣದ ಸಂದರ್ಭದಲ್ಲಿ ಪ್ರತಿಯೊಂದು ಸಹ ನೆನಪುಗಳು ಸವಿ ಸವಿ ನೆನಪಾಗಿ ಉಳ್ಕೊಂಡಿದ್ದಾವೆ. ಆ ಪ್ರತಿಯೊಂದು ನೆನಪನ್ನು ಸಹ ಮೆಲುಕಾಗ್ತಾ ಹೋದ್ರೆ ಕಣ್ಣಲ್ಲಿ ನೀರು ಬರುತ್ತೆ. ಯಾಕಂದ್ರೆ ಆ ಸಂದರ್ಭದಲ್ಲಿ ಪ್ರತಿಯೊಂದು ನೆನಪು ಸಹ ನಮಗೆ ತುಂಬಾ ಮನಸ್ಸಿಗೆ ಕೆಲವೊಂದ್ಸಲ ಒಬ್ಬರೇ ಇದ್ದಾಗ ಸಹ ಅದು ನೆನಪು ಮಾಡ್ಕೊಂಡಾಗ ಮಾನಸಿಕವಾಗಿರ್ಬೋದು ಮತ್ತೆ ಫಿಸಿಕಲ್ ಇರ್ಬೋದು, ಆ ಒಂದು ಸಂದರ್ಭ ನೆನೆಸ್ಕೊಳ್ಳೋಕೆ ತುಂಬಾ ಖುಷಿ ಆಗುತ್ತೆ. ಆ ಸಂದರ್ಭದಲ್ಲಿ ನಾನು ತುಂಬಾ ಇಷ್ಟಪಡ್ತೀನಿ ನನ್ನೆಲ್ಲ ಶಿಕ್ಷಕರನ್ನ. ವೃತ್ತಿ, ನಾವು ಎಲ್ಲ ವೃತ್ತಿಗಳನ್ನ ಪಡೆಯಬೇಕಾದ್ರೆ ಅದಕ್ಕೆ ಮೂಲ ಕಾರಣ ನನ್ನ ಶಿಕ್ಷಕರು. ಈ ಪ್ರಪಂಚದಲ್ಲಿ ಎಲ್ಲ ವೃತ್ತಿಗಳನ್ನ ಪಡೆಯಬೇಕಾದ್ರೆ ಆ ಶಿಕ್ಷಕರು ಇಲ್ಲದೆ ಇದ್ದ ಸಂದರ್ಭದಲ್ಲಿ ಖಂಡಿತ ಸಾಧ್ಯನೇ ಇಲ್ಲ. ಪ್ರತಿಯೊಂದು ಸಂದರ್ಭದಲ್ಲಿ ಸಹ ಶಿಕ್ಷಕರಿದ್ರೆ ಮಾತ್ರ ವೃತ್ತಿ ಖಂಡಿತ ಬಂದೇ ಬರುತ್ತೆ. ಶಿಕ್ಷಕರಿಲ್ಲದ ವೃತ್ತಿ ಸಾಧ್ಯವೇ ಇಲ್ಲ. ಪ್ರತಿಯೊಂದು ಮೆಕ್ಯಾನಿಕ್ ಇರ್ಬೋದು, ಒಂದು ರೈತ ಕುಟುಂಬದಿಂದ ಬಂದಿರುವಂತಹ ವ್ಯಕ್ತಿ ಇರ್ಬೋದು, ಈ ಒಂದು ಸಮಾಜದಲ್ಲಿ ಬೆಳೆದು ಬಂದಂತಹ ಪೊಲಿಟಿಕಲ್ ವ್ಯಕ್ತಿ ಇರ್ಬೋದು, ಪ್ರತಿಯೊಬ್ಬರಿಗೂ ಸಹ ಶಿಕ್ಷಣದ ಅನಿವಾರ್ಯತೆ ಖಂಡಿತ ಇದೆ. ಶಿಕ್ಷಕರಿಂದಲೇ ಸಾಧ್ಯ. ಆ ಸಂದರ್ಭದಲ್ಲಿ ಶಿಕ್ಷಕರು ನಮಗೆ ದೇವರಿದ್ದಾಗೆ, ಅವರು ನಮ್ಮ ತಂದೆ ತಾಯಿ ಇದ್ದಾಗೆ ಅಂತ ಮನೋಭಾವನೆಯನ್ನು ವ್ಯಕ್ತಪಡಿಸ್ತಾ ಇದ್ದೇನೆ. 2012 ಬ್ಯಾಚಲ್ಲಿ ಸಹ ನಾವು ತುಂಬಾ ಶಿಕ್ಷಣವನ್ನ ಕೇಳ್ತಿದ್ವಿ. ಕನ್ನಡ ಸರ್ ಇರ್ಬೋದು, ಮತ್ತೆ ಇಂಗ್ಲೀಷು, ಹಿಂದಿ, ಗಣಿತ.